ಸರ್, ಈಗ ಈಗಲೂ ಅವ್ರ ಮನೆಯಿಂದ ಊಟ ಹೋಗುತ್ತೆ ಬಡವರಿಗೆ ಅಂತಕ್ಕಂಥದ್ದು ಏನೋ ಕೇಳಿದೆ ಸರ್, ನಿಮಗೆ ಗೊತ್ತಿತ್ತು?
ನೋಡ್ರಿ, ಅದು ಅವ್ರ ದೊಡ್ಡ ಗುಣ. ಅದು ಅವ್ರು ಎಂದೂ ಎಲ್ಲೂ ಹೇಳ್ಸ್ಕೊಂಡಿಲ್ಲ ಅವರು.
ಹ್ಮ್ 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 ಹ್ಮ್
ಕರುಣೆಯ ತುತ್ತು ಮೂಲಕ ನೂರಾರು ಮಂದಿಗೆ ಅದು ನೂರಾರು.
ಹ್ಮ್ ಹ್ಮ್ ಹಾ ಕರುಣೆ ತುತ್ತು ಅಂತ ಕೇಳಿ.
ಅವ್ರು ಹೆಂಗಂತಂದ್ರೆ ಎಡಗೈ ಕೊತ್ತಿದ್ ಬಲಗೈ ಗೊತ್ತಾಗಬಾರ್ದು ಅಂತಾರ ಅವ್ರು.
ಹ್ಮ್
ಪೂಜಾರ್ ಅವರಿದ್ರು, ಅವರಿದ್ದಾಗ ಹೇಗಿತ್ತು?
ಹಾಂ, ಪೂಜಾರಿ ರೀ. ಪೂಜಾರಿ ಚಲೋ ರೀ ಅವರು, ಬೆಸ್ಟ್ ಅವರು. ಈಗ ಅವ್ರನ್ನ ಮತ್ತೆ ಎಮ್ ಎಲ್ ಎ ಕೆಡಿದ್ರಲ್ರಿ, ಈಗ ಎಮ್ ಎಲ್ ಸಿ ಆಗ್ಯಾರ ಪಿ ಎಚ್ ಪೂಜಾರಿ ಅವರು.
ಈಗ M M L C ಇದ್ದಾರೆ, ಎಮ್ ಎಲ್ ಸಿ ಅವರು.
ಅವ್ರು ನಂಬರ್ ಒನ್ ಮನ್ಷ. ಬಿ ಜೆ ಪಿ ಮೂಲ ಹುಟ್ಟಿಸಿದವ್ರ ಪೂಜಾರಿ.
ಸರ್, ಈಗ ಎಮ್ ಎಲ್ ಸಿ ಆಗಿರುವಂತಹ ಪಿ ಎಚ್ ಪೂಜಾರ್ ಅವರು ಏನಿದ್ದಾರೆ, ಸೊ ಬಾಗಲಕೋಟೆ ಮತ್ತು ಬಿಜಾಪುರಕ್ಕೆ ಎಮ್ ಎಲ್ ಸಿ ಆಗಿರುವಂಥವ್ರು ಸರ್, ಏನು ಹೇಳ್ತೀರಿ ಪೂಜಾರ್ ಅವರ ವ್ಯಕ್ತಿತ್ವ ಹೇಗೆ ಅಂತಕ್ಕಂಥದ್ದು?
ಪಿ ಎಚ್ ಪೂಜಾರ್ ಸರ್ ಅವ್ರ ಬಗ್ಗೆ ಪ್ರತಿಯೊಬ್ಬ ಸಣ್ಣ ವ್ಯಕ್ತಿಗೂ ಕೂಡ ಗೊತ್ತು. ಅಂದರೆ ಈಗಿನ ಸಣ್ಣ ಮಕ್ಕಳಿಗೆಲ್ಲ, ಹಳೆಯ ಜನರಿಗೆ ಎಲ್ಲರಿಗೂ ಗೊತ್ತು.
ಹ್ಮ್
ಅವರು ಅಖಂಡ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಬಿ ಜೆ ಪಿ ಜಿಲ್ಲಾ ಅಧ್ಯಕ್ಷರಾಗಿದ್ದರು ಅವಾಗ ಅವಾಗಲೇ.
ಹ್ಮ್ ಹ್ಮ್
ಈಗ ಕಷ್ಟದ ಕಾಲದಲ್ಲಿ ಅವ್ರು ಪಾರ್ಟಿ ಕಟ್ಟಿದರು. ಅವರು ಕಷ್ಟದ ಕಾಲದಲ್ಲಿ ಪಾರ್ಟಿ ಕಟ್ಟಿದರು.
ಹ್ಮ್ ಹ್ಮ್
ಯಾರಿಗೆ ಕೇಳಿದರೂ ಪಿ ಎಚ್ ಪೂಜಾರ್ ಸರ್ ಅಂದ್ರೆ ಒಬ್ಬರು ಸರಳ ಸಜ್ಜನಿಕೆಯ ರಾಜಕಾರಣಿ ಅಂತ ಹೇಳ್ತಾರೆ.
ಹ್ಮ್
ಎಂಥ ವಿರೋಧಿಗಳು, ವಿರೋಧ ಪಕ್ಷದವರು ಕೂಡ ಅವರು ಅಜಾತ ಶತ್ರುನೇ ಅವರು, ಅಜಾತ ಶತ್ರು ರಾಜಕಾರಣಿಯವರು.
ಹ್ಮ್ ಹ್ಮ್ ಹ್ಮ್
ಅವರು ಪಕ್ಷದ ಸಲುವಾಗಿ ಅವರು ಎಷ್ಟು ತ್ಯಾಗ ಮಾಡಿದಾರೆ ಅಂತಂದರೆ, ಈಗ ಯಾರ್ಯಾರೋ ಹೊಸದಾಗಿ ಬಂದಿದ್ದಾರೆ, ಅವ್ರಿಗೆ ಅವ್ರ ಹಿಂದೆ ಏನು ಕೆಲಸ ಮಾಡಿದ್ದಾರೆ ಗೊತ್ತಿರಲಾರ್ದವರು ಮಾತಾಡ್ತಿರ್ಬೋದು.
ಹ್ಮ್
ಆದರೆ ಆ ಪಕ್ಷದ ಸಲುವಾಗಿ ಅವರು ಎಮ್ ಎಲ್ ಎ ಮತ್ತು ಎಂ ಪಿ ನಿಂತಾಗ ಠೇವಣಿ ಕಳ್ಕೋತೈತೆ ಅಂತಂದು ನಿಂದಿರ್ತಿದ್ರು ಅವರು.
ಹ್ಮ್
ಪಕ್ಷದ ಠೇವಣಿ ಅಂದ್ರೆ ನಾವು ಎಲೆಕ್ಷನ್ ನಿಂತ್ರ ಠೇವಣಿ ಕಳ್ಕೋತೈತಂತರೂ ನಿಂದಿರ್ತಿದ್ರು.
ಹ್ಮ್ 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 ಹ್ಮ್
ಮತ್ತು ಅವಾಗೆಲ್ಲ ಇವ್ರ ಜೊತೆಗೆ ಸಾಳುಂಕಿಯವರಾಗಿರ್ಬೋದು, ಅನೇಕ ಜನ, ಭಾಳಷ್ಟು ಜನ, ಗಣಪತರಾವ್ ಕಾಂಬಳೆಯವರಾಗಿರ್ಬೋದು, ಅವ್ರು ಯಾರೂ ಇಲ್ಲ ಇಲ್ಲಿಗೆ ಅಲ್ಲಿ. ಯಾಕಂದ್ರೆ ನಿಜವಾದ ದುಡ್ದವ್ರು ಭಾಳಷ್ಟು ಕಡಿಮೆ ಅದಾರ. ನಿಜವಾಗಿ ಪಾರ್ಟ್ಯಾಗ ದುಡ್ದವ್ರು ಭಾಳಷ್ಟು ಕಡಿಮೆ ಮಾಡ್ಯಾರ.
ಹ್ಮ್
ನಾನು ಯಾರ ಬಗ್ಗೆ ವಿರೋಧವಾಗಲಿ ಅಥವಾ ಪರವಾಗಿಲ್ಲ, ನೀವು ಪಿ ಎಚ್ ಪೂಜಾರ್ ಸರ್ ಅವ್ರ ಬಗ್ಗೆ ಕೇಳಿದ್ದಕ್ಕೆ ನಾನೊಬ್ಬ ಕಟ್ಟ ಅಭಿಮಾನಿಯಾಗಿ ನಾ ಹೇಳ್ಬೇಕಂತಂದರೆ,
ಹ್ಮ್ ಓಕೆ
ನಿಜವಾಗಿಯೂ ಅವ್ರಿಗೆ ರಾಜಕೀಯದಲ್ಲಿ ಇನ್ನೂ ಬೆಳಿಬೇಕಾಗಿತ್ತು. ಅವ್ರು ಕಾರಣಾಂತರಗಳಿಂದ ಯಾರೋ ಕುತಂತ್ರ ಅವ್ರ ಜೊತೆಗಿದ್ದವರೇ ಅಲ್ಲೇ ಮಾಡಿರ್ಬೋದು.
ಹ್ಮ್ ಹ್ಮ್ ಓಕೆ
ಇಲ್ಲಿ ಸರ ಇಲ್ಲಿ ಏನು ಸಿಗೋದಿಲ್ಲ ನಿಮಗೆ ಪಾರ್ಟ್ಯಾಗ ಟಿಕೆಟು, ಮುಂದೆ ಅಲ್ಲಿ ಹೋದ್ರೆ ನಮಗೆ ಭವಿಷ್ಯ ಐತಿ ಅಂತಂದು ಅವರು ಬೇಡದ ಮನಸ್ಸಿನಿಂದ ಹೋಗಿರ್ಬೋದು.
ಹ್ಮ್ ಹ್ಮ್ ಓಕೆ
ಅಥವಾ ಅಲ್ಲಿ ಅವ್ರೇನ ಅಲ್ಲಿ ಮತ್ತೆ ಸಿಗ್ಲಾರ್ದಕ್ಕೆ ಇಲ್ಲೇ ಬಂದಾರ, ಇಲ್ಲಿಂದ ಅಲ್ಲೇ ಅಲ್ಲ.
ಹ್ಮ್ ಹ್ಮ್
ಅವತ್ತೊಂದು ಕೆಟ್ಟ ಗಳಿಗೆ ಅಂತಾರೆ. ಕೆಟ್ಟ ಗಳಿಗೆ ಎಲ್ಲರಿಗೂ ಬರುದ.
ಓಕೆ
ಅವ ಎಂಥ ರಾಜ ಇರಲಿ, ಅವ ಒಬ್ಬ ಭಿಕ್ಷುಕನೇ ಇರಲಿ, ಅದು ಕೆಟ್ಟ ಗಳಿಗೆ ಬರುದ. ಹೀಗಾಗಿ ವಾಪಸ್ ಅವರು ಭಾರತೀಯ ಜನತಾ ಪಾರ್ಟಿ ಒಳಗೆ ವಿಧಾನ ಪರಿಷತ್ ಸದಸ್ಯರಾಗಿ ಜನಾನ್ರು ಕೆಲಸ ಮಾಡಕತ್ತಾರ.
ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದದು.
ಓಕೆ.
ಯಾಕಂತಂದರೆ ನಮ್ಮ ಟಿ ಎಮ್ ಹುಂಡೇಕರ್ ಅವರು ಅವರು ಸುಧಾ ಅನೇಕ ಒಳ್ಳೆ ಕೆಲಸಗಳನ್ನು ಮಾಡಿ ಅವ್ರ ಜೊತೆ ಜೊತೆಗೆ ಮಾರ್ಗದರ್ಶನ ಮಾಡಿದ್ದಾರೆ. ನಮ್ಮ H N Ananth Kumar sir ಅವರು, ಅನಂತ್ ಕುಮಾರ್ ಅವರ ಗರಡಿಯಲ್ಲಿ ಪಳಗಿದ್ರು ಅವರೆಲ್ಲ ಅವರು, ಯಡಿಯೂರಪ್ಪನವರು, ಈಶ್ವರಪ್ಪನವರು, ಅವರು ನರೇಂದ್ರ ಮೋದಿ ಅವರು ಮಾಜಿ ಮುಖ್ಯ ಗುಜರಾತದ ಮುಖ್ಯಮಂತ್ರಿಗಳಿದ್ದಾಗಲೇ ಅವ್ರ ಜೊತೆ ಗುರುತಿಸ್ಕೊಂಡವ್ರವರು, ಅಟಲ್ ಬಿ ಅವ್ರ ಜೊತೆ ಗುರುತಿಸ್ಕೊಂಡವ್ರವರು, ಲಾಲ್ ಕೃಷ್ಣ ಅದ್ವಾನಿ ಅವ್ರ ಜೊತೆ ಗುರುತಿಸ್ಕೊಂಡವ್ರವರು,
ಹ್ಮ್ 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 ಹ್ಮ್
ಲಾಲ್ ಕೃಷ್ಣ ಅದ್ವಾನಿ ಜೊತೆ, ಮದನ್ ಲಾಲ್ ಖುರಾನ ಅವ್ರ ಜೊತೆ ಗುರುತಿಸ್ಕೊಂಡವ್ರವರು, ಉಮಾ ಭಾರತಿ ಅವ್ರ ಜೊತೆ ಗುರುತಿಸ್ಕೊಂಡವ್ರವರು, ಸುಷ್ಮಾ ಸ್ವರಾಜ್ ಅವ್ರ ಬಗ್ಗೆ ಗುರುತಿಸ್ಕೊಂಡವ್ರವರು. ಅಂಥ ಹಿನ್ನೆಲೆಯಲ್ಲಿ ಉಳಿದಂಥವ್ರು ಅವ್ರು ಎಂದೂ ಚಿಲ್ಲರೆ ರಾಜಕಾರಣ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಅವ್ರ ಕನಸ ಮನಸ್ಸಿನ್ಯಾಗ ಸುಧಾ ಚಿ ಚಿಲ್ಲರೆ ರಾಜಕಾರಣ ಮಾಡಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಒಟ್ಟಾರೆ ನಾನು ಹೇಳ್ಬೇಕಂತಂದರೆ ಒಬ್ಬ ಅವ್ರು ಒಳ್ಳೆಯ ರಾಜಕಾರಣಿ, ಅಜಾತ ಶತ್ರು.
ಹ್ಮ್
ಅವರು ಇನ್ನೂ ರಾಜಕೀಯದಲ್ಲಿ ಉತ್ತಮ ಕೆಲಸಗಳನ್ನು ಮಾಡಬೇಕು. ಇನ್ನೂ ಹತ್ತಾರು ವರ್ಷಗಳು ಒಂದು ರಾಜಕೀಯ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೂ ಕೆಲಸ ಮಾಡುವಂತಕ್ಕಂಥ ವ್ಯಕ್ತಿಯವರು, ಬಡವರ ನೊಂದವರ ಕೆಲಸ ಮಾಡೋಂಥವ್ರು.
ಹ್ಮ್ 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 ಹ್ಮ್
ಸುಮ್ಮ ಡಾಂಬಾಚಾರಿ ಮನುಷ್ಯ ಅಲ್ಲವ.
ಹ್ಮ್
ಅವ್ರು ಆಗ್ತಿದ್ರೆ ಆಗ್ತಿದಂತಾರ, ಇಲ್ಲ ಅಂದರೆ ಇಲ್ಲ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಎಲ್ಲರಿಗೂ ಲೆಟ್ರ್ ಇಟ್ಟು ಕೊಡೋದು, ಎಲ್ಲರಿಗೂ ಆಗ್ತಿದ್ದ ಅನ್ನುವಂಥದ್ದು ಆ ರಾಜಕಾರಣಿಗಳೆಲ್ಲವರು.
ಓಕೆ ಓಕೆ
ಇವತ್ತು ಯಾರಿಗೆ ನೀವು ಬೇಕಾದ್ರೆ ವಿರೋಧ ಪಕ್ಷದವ್ರು ಸುಮ್ಮನೆ ಕೇಳ್ರಿ ಅವ್ರ ಬಗ್ಗೆ, ಅವ್ರು ಹೆಂಗ್ರಿ ಅಂತ, ಅವ್ರು ಭಾಳ ಒಳ್ಳೆಯ ವ್ಯಕ್ತಿ ಅಂತಾರೆ.
ಹ್ಮ್ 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 ಓಕೆ ಓಕೆ ಓಕೆ
ಬರೀ ಕೆಲಸ ಮಾಡಿದರೆ ಒಳ್ಳೆಯ ವ್ಯಕ್ತಿ ಅಲ್ಲ, ಅವರು ಕೆಲಸ ಮಾಡಲಿಲ್ಲ ಅಂದರೂ ಒಳ್ಳೆಯ ವ್ಯಕ್ತಿ ಅಂತಂದರೆ ಅದು ನಿಜವಾಗಿ ಒಳ್ಳೆಯ ವ್ಯಕ್ತಿ.
ಹ್ಮ್ ಹ್ಮ್ ಹ್ಮ್
ಈಗ ಎಲ್ಲರಿಗೂ ಒಳ್ಳೆ ಎಲ್ಲರಿಗೂ ಸಮಾಧಾನ ಮಾಡೋದು ಆ ದೇವ್ರ ಕಡೆಯಿಂದನೂ ಆಗೋದಿಲ್ಲ.
ಸರಿ.
ಈಗ ಈಗ ಒಂದು ಜಾಗಕ್ಕೆ ಒಂದು ಇಬ್ಬರಿಗೆ ನೀವೊಂದು ಹಾಕಿರ್ತೀರಿ, ನಾವೊಂದು ಹಾಕಿರ್ತೀರಿ ಇಲ್ಲಿ, ಅದಕ್ಕೆ ನೀವು ಇಬ್ರಿಗೂ ಅಪ್ರೋಚ್ ಆಗಿರ್ತೀವಿ.
ಹ್ಮ್ ಹ್ಮ್
ಕಾರಣಾಂತರಗಳಿಂದ ಒಮ್ಮೆ ನಿಮ್ದಾಗಿರ್ತದೆ, ಹಂಗಂತ ನಾ ಭಯಕ್ಕೆ ಬರಂಗಿಲ್ಲ, ಅಥವಾ ನಂದಾಗಿರ್ತದೆ ಹಂಗಂತ ನೀವು ಬಂದಾಗ ಎಲ್ಲರಿಗೂ ಸಮಾಧಾನ ಮಾಡೋಕೆ ದೇವ್ರ ಕಡೆಯಿಂದನೂ ಸಾಧ್ಯ ಇಲ್ಲ.
ಹ್ಮ್ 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 ಓಕೆ.
ಇದಕ್ಕೊಂದು ಸಣ್ಣ ಉದಾಹರಣೆ ಇಲ್ಲಿ ಹೇಳಬೇಕು, ಎಲ್ಲಿ ಗೊತ್ತಿಲ್ಲ.
ಓಕೆ.
ಒಬ್ಬ ಬಾರಿನ ಅಂಗಡಿ ಮಾಲಕ್ ಇರ್ತಾನವ, ಅವ ಹೋಗಿ ವ್ಯಾಪಾರ ಚಲೋ ಆಗಲಿ ಅಂತ ಬೇಡ್ಕೋತಾನವ, ವ್ಯಾಪಾರ ಚಲೋ ಆಗಲಿ.
ಹ್ಮ್ ಸರಿ.
ಇನ್ನೊಂದು ಸ್ವಲ್ಪ ಬಂದು ಹೊತ್ತಿಗೆ ಇನ್ನೊಬ್ಬಗೆ ಹೆಣ್ಮಗಳು ಬರ್ತಾಳೆ, ನನ್ನ ಗಂಡಗೆ ಸೆರೆ ಕುಡಿಸಬೇ ಬಿಡು ಅಂತಾನವ.
ಹ್ಮ್ ಹ್ಮ್
ಅದು ದೇವ್ರು ಯಾರ್ದು ಮಾತು ಕೇಳ್ಬೇಕು?
ಹ್ಮ್
ದೇವ್ರು ಯಾರ್ದು ಮಾತು ಕೇಳ್ಬೇಕು? ಇವಾಗ ಗಂಡನ ಸೆರೆ ಬಿಡಿಸ್ಕೋಬೇಕು, ನಂಗೆ ಬಾರ ಅಂಗಡಿ ಒಂದು ವ್ಯಾಪಾರ ಹೆಚ್ಚಾಗಬೇಕು.
ಹ್ಮ್ ಹ್ಮ್
ಹೀಗಾಗಿ ನಾನು ಒಟ್ಟಾರೆ ಹೇಳ್ಬೇಕಂತಂದರೆ ರಾಜಕಾರಣಿಗಳು ಅವ್ರವ್ರ ಒಂದು ಚೌಕಟ್ಟು ಅಂತ ಇರ್ತದೆ.
ಹ್ಮ್
ಆ ಚೌಕಟ್ಟು ಒಳಗೆ ಚೌಕಟ್ಟು ಮೀರಿ ಅವ್ರು ಒಳ್ಳೆ ಕೆಲಸ ಮಾಡಕತ್ತಾರ. ಒಬ್ಬರವ್ರು ಅಜಾತ ಶತ್ರು ಅಂತ ಹೇಳ್ತೀನಿ. ಅವರೊಬ್ಬ ಒಳ್ಳೆಯ ರಾಜಕಾರಣಿ, ಒಬ್ಬ ಸಭ್ಯ ರಾಜಕಾರಣಿ. ಅಂತ ರಾಜಕಾರಣಿ ಸಿಕ್ಕಿದ್ದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಪುಣ್ಯ ಅಂತ ಹೇಳಿ ಇಷ್ಟಪಡ್ತಾ ಇದ್ದೀನಿ.
ಹ್ಮ್ ಸರ್, ಈಗ ಅವರು ಎಮ್ ಎಲ್ ಎ ಆದಾಗ ಬಾಗಲಕೋಟೆ ಅನೇಕ ಸಮಸ್ಯೆಗಳಿದ್ವು. ಅದರಲ್ಲಿ ಮುಳುಗಡೆ ನಗರಿ ಇದು. ಸೊ ಅವಾಗಿನ ಒಂದು ಸ್ಥಿತಿಗಳ ಬಗ್ಗೆ ತಾವು ಹೇಳೋದಾದ್ರೆ ಹೇಗೆ?
ಎಂ ಪಿಗೂ ನಿಂತವರು, ಎಮ್ ಎಲ್ ಎಗೆ ಎರಡು ಸಲ ನಿಂತು ಬಿದ್ದವರು, ಈಗ ಎಮ್ ಎಲ್ ಸಿ ಆಗ್ಯಾರ, ಎರಡು ಸಲ ಎಮ್ ಎಲ್ ಎ ಆಗ್ಯಾರ ಅವರು.
ಹಾಂ ಹಾಂ ಹ್ಮ್ ಹ್ಮ್
ಸಂತ್ರಸ್ತರ ಪರವಾಗಿ ಅವರು ಧ್ವನಿ ಎತ್ತಿದ್ದಾರೆ, ಧ್ವನಿ ಎತ್ತಾರ.
ಓಕೆ ಓಕೆ ಹ್ಮ್ ಹ್ಮ್
ಅನೇಕ ಜನರಿಗೆ ಅವ್ರಿಗೆ ಆಶ್ರಯ ಯೋಜನೆಯೊಳಗೆ ಇವತ್ತಿಗೂ ನೆನೆಸ್ತಾರ ಅವರು, ಸರ್ ಪುಣ್ಯ ಅಲ್ಲಿ ನಮ್ಗೆ ಆಶ್ರಯ ಯೋಜನೆ ಸಿಕ್ಕೈತಿ, ನನಗೊಂದಲ್ಲಿ ಜಾಗ ಸಿಕ್ಕೈತಿ.
ಹ್ಮ್ ಹ್ಮ್ ಹ್ಮ್
ಒಬ್ರಿಗೆ ಸಣ್ಣ ಸಿಕ್ಕಿರ್ಬೋದು, ದೊಡ್ಡ ಸಿಕ್ಕಿರ್ಬೋದು. ಅನೇಕ ಜನರ ಕೆಲಸ ಆಗಿರ್ತದೆ, ನೌಕರಿ ಆಗಿರ್ಬೋದು, ಕೆಲಸ ಮಾಡಿದಾರೆ.
ಹ್ಮ್ ಹ್ಮ್ ಹ್ಮ್
ಒಂದು ಎರಡು ಅಂತ ಹೇಳಕ್ ಬರಂಗಿಲ್ಲ.
ಸರ್, ಈಗ ಈಗಲೂ ಅವ್ರ ಮನೆಯಿಂದ ಊಟ ಹೋಗುತ್ತೆ ಬಡವರಿಗೆ ಅಂತಕ್ಕಂಥದ್ದು ಏನೋ ಕೇಳಿದೆ ಸರ್, ನಿಮಗೆ ಗೊತ್ತಿತ್ತೇನು?
ನೋಡ್ರಿ, ಅದು ಅವ್ರ ದೊಡ್ಡ ಗುಣ ಅದು.
ಹ್ಮ್ ಹ್ಮ್ ಹ್ಮ್
ಅವ್ರು ಎಂದೂ ಎಲ್ಲೂ ಹೇಳ್ಸ್ಕೊಂಡಿಲ್ಲ ಅವರು.
ಹ್ಮ್ ಹ್ಮ್
ಕರುಣೆಯ ತುತ್ತು ಮೂಲಕ ನೂರಾರು ಮಂದಿಗೆ ಅದು, ನೂರಾರು.
ಹ್ಮ್ ಹ್ಮ್ ಹಾ, ಕರುಣೆ ತುತ್ತು ಅಂತ ಕೇಳಿ.
ಅವ್ರು ಹೆಂಗಂತಂದ್ರೆ ಎಡಗೈ ಕೊತ್ತಿದ್ದು ಬಲಗೈ ಗೊತ್ತಾಗಬಾರ್ದು ಅಂತಾರ ಅವ್ರು.
ಹ್ಮ್ ಹ್ಮ್ ಹ್ಮ್
ಎಡಗೈ ಕೊತ್ತಿದ್ದು ಬಲಗೈ ಗೊತ್ತಾಗಬಾರ್ದು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಬ್ರು ಒಂದು ಎರಡು ಬಾಳೆಹಣ್ಣು ಕೊಟ್ಟು ಪ್ರಚಾರ ತಗೊಳ್ಳೋ ಮಂದಿನೂ ಅದಾರ, ಕೆಲವು ಮಂದಿ ಎರಡು ಹೊತ್ತು ಊಟ ಕೊಟ್ಟು ಗೊತ್ತಿರ್ಲಾರ್ದಂಗರೂ ಅದಾರ.
ಹ್ಮ್ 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 ಹ್ಮ್
ಬಟ್ ಆ ವ್ಯಕ್ತಿತ್ವ ಉಳದ ನಮ್ಮ ಪೂಜಾರ್ ಸರೆಲ್ಲ.
ಹ್ಮ್ ಹ್ಮ್
ಅವ್ರು ಯಾರ ಮನೆ ಬಾಗಿಲಿಗೆ ಎಂಥ ಶತ್ರುಗಳು ಹೋದರೂ ಕೂಡ ಅವರು ಯಾವುದೋ ಹಳೇದನ್ನು ಮನಸ್ಸಿನಾಗ ಇಟ್ಕೊಳ್ಳಾರ್ದ, ಏನೈತಪ್ಪ, ಏನು ನಿನ್ನ ಕೆಲಸ ಏನೈತಿ, ಹಂಗೇನಿದ್ದಾಗ ಹೇಳು, ನಾ ಗದ್ದಲ್ದಾಗಿದ್ದೆ ಅಂದ್ರೆ ನನಗೊಂದು ಫೋನ್ ಮಾಡು, ಕಷ್ಟ ಬಂದಾಗ ಫಸ್ಟ್ ನಾನೇ ನಿನ್ನ ಜೊತೆಗೆ ಇರ್ತೀನಿ ಅನ್ನುವಂಥದ್ದು ಹೇಳಂತಂದು ಭಾಳಷ್ಟು ಜನರಿಗೆ ಹೇಳೋ ಮುಂದಾಗ ನಾನೇ ಕಣ್ಣು ಎದುರಿಗೆ ನಾನೇ ಇರ್ತೀನಿ.
ಹ್ಮ್ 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 ಓಕೆ ಓಕೆ
ಹಾಂ, ಅಂಥ ಸರಳ ಸಜ್ಜನ ವ್ಯಕ್ತಿ.
ಈ ಕರುಣೆ ತುತ್ತು ಅದೇನು ಟ್ರಸ್ಟಾ ಸರ್, ಏನು ಫೌಂಡೇಶನ್?
ಕರುಣೆ ಎತ್ತುತ್ತ ಅವ್ರ ವೈಯಕ್ತಿಕ ಟ್ರಸ್ಟ್ ಅದು.
Okay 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 sir, thank you.
Okay.